ಅಡುಗೆ ಮನೆಯ ಮೂವತ್ತು ಉಪಯುಕ್ತ ಮಾಹಿತಿಗಳು. ರುಚಿ ರುಚಿಯಾದ ಅಡುಗೆ ಮಾಡುವುದು ಒಂದು ಕಲೆ. ಇದು ಯಾರಿಗೂ ಕೂಡ ಅಷ್ಟು ಸುಲಭವಾಗಿ ಬರುವುದಿಲ್ಲ. ಅಡುಗೆಗೆ ಬೇಕಾಗುವ ಸಾಮಗ್ರಿಗಳನ್ನು ಸುಲಭವಾಗಿ ಕತ್ತರಿಸಲು ಜೊತೆಗೆ ಅಷ್ಟೇ ವೇಗವಾಗಿ ಹಾಗೂ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಮುಗಿಸುವುದು ಒಂದು ತಂತ್ರ ಮತ್ತು ಒಂದು ಕಲೆ. ಮಹಿಳೆಯರಿಗಾಗಿ ಕೆಲವೊಂದು ಸುಲಭವಾಗಿರುವಂತಹ ಅಡುಗೆ ಟಿಪ್ಸ್ಗಳನ್ನು ತಿಳಿದುಕೊಳ್ಳೋಣ. ಜಾಮೂನು ಮಾಡುವವರು ಹಿಟ್ಟನ್ನು ಕಲಿಸುವಾಗ ಅದರೊಂದಿಗೆ ಸ್ವಲ್ಪ ಬೆಣ್ಣೆಯನ್ನು ಸೇರಿಸಿಕೊಂಡರೆ ಕರೆದ ನಂತರ ಜಾಮೂನ್ ಬಹಳ ಮೃದುವಾಗಿರುತ್ತದೆ. ಬೇಸಿಗೆ ಕಾಲದಲ್ಲಿ ದೋಸೆ ಹಿಟ್ಟು ಹುಳಿ ಆಗದಿರಲು ದೋಸೆ ಹಿಟ್ಟಿನ ಅಕ್ಕಿಯನ್ನು ರುಬ್ಬುವಾಗ ಫ್ರಿಜ್ನಲ್ಲಿ ಇಟ್ಟಿರುವ ತಣ್ಣನೆ ನೀರನ್ನು ಬಳಸಿದರೆ ದೋಸೆ ಹಿಟ್ಟು ಹುಳಿ ಆಗುವುದಿಲ್ಲ. ಕೊಬ್ಬರಿ ಮಿಠಾಯಿಯನ್ನು ಮಾಡುವಾಗ ತೆಂಗಿನಕಾಯಿಯ ತುರಿಯನ್ನು ಸ್ವಲ್ಪ ಹಾಲಿನೊಂದಿಗೆ ಮಿಕ್ಸಿಯಲ್ಲಿ ಹಾಕಿ ಬೆರೆಸಿದರೆ ಮಿಠಾಯಿ ತಯಾರಾದಾಗ ಬೆಳ್ಳಗೆ ಬಣ್ಣದಲ್ಲಿರುತ್ತದೆ. ಸಂಡಿಗೆ ಹಿಟ್ಟನ್ನು ಸಿದ್ಧಪಡಿಸುವಾಗ ಅದಕ್ಕೆ ಎರಡು ಚಹಾ ಚಮಚದಷ್ಟು ಶಾವಿಗೆ ಸೇರಿಸಿದರೆ ಆ ಹಿಟ್ಟಿನಿಂದ ಮಾಡಿದ ಸಂಡಿಗೆಯು ಗರಿಗರಿಯಾಗಿ ಇರುತ್ತದೆ. ಅಕ್ಕಿಯನ್ನು ತೊಳೆದು ಕುಕ್ಕರ್ನ ಪಾತ್ರೆಯಲ್ಲಿ ಹಾಕುವ ಮೊದಲು ಕುಕ್ಕರಿನಲ್ಲಿ ಅರ್ಧ ಚಮಚದಷ್ಟು ಹರಳೆಣ್ಣೆಯನ್ನು ಹಾಕಿದರೆ ಅನ್ನವು ಬೆಂದ ನಂತರ ಸೀಯುವುದಿಲ್ಲ. ಲಿಂಬೆಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಸಾಸ್ ಅಥವಾ ಸಲಾಡ್ಗಳಿಗೆ ಸೇರಿಸಿದರೆ ಅದರ ರುಚಿ ಹೆಚ್ಚಾಗುತ್ತದೆ. ಬೆಣ್ಣೆಯನ್ನು ತಣ್ಣಗಿನ ಉಪ್ಪು ನೀರಿನಲ್ಲಿ ಇಟ್ಟರೆ ಮೂರ್ನಾಲ್ಕು ದಿನಗಳವರೆಗೆ ಹಸನಾಗಿರುತ್ತದೆ. ನೀರನ್ನು ಪ್ರತಿದಿನ ಬದಲಾಯಿಸಿದರೆ ಒಂದು ವಾರದವರೆಗೆ ಚೆನ್ನಾಗಿರುತ್ತದೆ. ಬೆಣ್ಣೆ ಹಳೆಯದಾಯಿತೆಂದರೆ ದುರ್ವಾಸನೆಯನ್ನು ಹೊರಡಿಸುತ್ತದೆ. ಅದಕ್ಕೆ ಸ್ವಲ್ಪ ಅಡಿಗೆ ಸೋಡಾವನ್ನು ಬೆರೆಸಿದ ನೀರಿನಲ್ಲಿ ಬೆಣ್ಣೆಯ ಮುದ್ದೆಯನ್ನು ಹಾಕಿದರೆ ಸ್ವಲ್ಪ ಹೊತ್ತಿನಲ್ಲಿ ದುರ್ವಾಸನೆ ಹೋಗುತ್ತದೆ. ಬದನೆಕಾಯಿಯನ್ನು ಹೆಚ್ಚುವ ಮುನ್ನ ಕೈಗಳಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಳ್ಳಬೇಕು. ಇಲ್ಲದಿದ್ದರೆ ಕೈಗಳಿಗೆ ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣವು ಹತ್ತಿಕೊಳ್ಳುತ್ತದೆ. ಬದನೆಕಾಯಿಯನ್ನು ಕತ್ತರಿಸಿದ ತಕ್ಷಣ ಬದನೆಕಾಯಿಯನ್ನು ನೀರಿನಲ್ಲಿ ಹಾಕಿ, ಇದರಿಂದ ಬದನೆಕಾಯಿ ಕಪ್ಪಾಗುವುದಿಲ್ಲ.
ಬಾಳೆ ಹೂವು, ಬಾಳೆ ದಿಂಡು ಮುಂತಾದ ಬಾಳೆ ಗಿಡದ ವಸ್ತುಗಳನ್ನು ಹೆಚ್ಚಿದ ನಂತರ ಹಾಗೇ ಇಟ್ಟರೆ ಅವು ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ. ಅವುಗಳನ್ನು ಹೆಚ್ಚುವಾಗ ಮಜ್ಜಿಗೆ ಬೆರೆಸಿದ ನೀರಿನಲ್ಲಿ ಹಾಕಿದರೆ ಬಣ್ಣ ಬದಲಾಗದೆ ಚೆನ್ನಾಗಿರುತ್ತದೆ. ಉದ್ದಿನ ದೋಸೆ ಗರಿಗರಿಯಾಗಿ ಟೇಸ್ಟಿ ಆಗಿರಬೇಕು ಅಂದರೆ ನೀವು ಅದಕ್ಕೆ ಅರ್ಧ ಕಪ್ಪು ದಪ್ಪ ಅವಲಕ್ಕಿಯನ್ನು ಸೇರಿಸಬೇಕು. ಆಗ ದೋಸೆ ಕ್ರಿಸ್ಪಿಯಾಗಿರುತ್ತದೆ. ಸೊಪ್ಪುಗಳು ಫ್ರಿಜ್ನಲ್ಲಿಟ್ಟರೂ ಎರಡನೇ ದಿನಕ್ಕೆ ಬಾಡಿ ಹೋಗುತ್ತವೆ. ಹಾಗೆ ಆಗಬಾರದು ಅಂದರೆ ಸೊಪ್ಪು ತಂದ ಬಳಿಕ ಅದನ್ನು ಸ್ವಚ್ಛಗೊಳಿಸಿ ಟಿಶ್ಯೂ ಪೇಪರ್ನಲ್ಲಿ ಸುತ್ತಿಡಬೇಕು. ನಂತರ ಒಂದು ಡಬ್ಬದಲ್ಲಿ ಹಾಕಿಡಬೇಕು. ಚಳಿಗಾಲದಲ್ಲಿ ಉಪ್ಪಿನಲ್ಲಿ ತೇವಾಂಶ ಸೇರಿ ಉಪ್ಪು ಗಂಟಾಗುತ್ತದೆ. ಹಾಗೆ ಆಗಬಾರದೆಂದರೆ ತೆಂಗಿನಕಾಯಿಯ ಚಿಪ್ಪಿನ ಮೂರ್ನಾಲ್ಕು ಚೂರುಗಳನ್ನು ಉಪ್ಪಿನ ಡಬ್ಬದಲ್ಲಿ ಇಡಬೇಕು. ಮನೆಯಲ್ಲಿರುವ ಚಾಕು ಶಾರ್ಪ್ ಆಗಬೇಕು ಅಂದರೆ ಹಳೆಯ ಕಾಫಿ ಕಪ್ಪಿನ ಹಿಂಭಾಗಕ್ಕೆ ಚಾಕುವನ್ನು ಕೆಳಗಿನಿಂದ ಮೇಲಕ್ಕೆ ಉಜ್ಜಬೇಕು. ಆಗ ಚಾಕು ಶಾರ್ಪ್ ಆಗುತ್ತದೆ. ತಾಮ್ರ ಮತ್ತು ಹಿತ್ತಾಳೆಯ ಪಾತ್ರೆ ತೊಳೆಯುವಾಗ ಉಪ್ಪು ಮತ್ತು ಹುಣಸೆಹಣ್ಣು ಅಥವಾ ಲಿಂಬೆಹಣ್ಣಿನಿಂದ ತಿಕ್ಕಿ ತೊಳೆದರೆ ಪಾತ್ರೆ ಹೊಸತರದಂತೆ ಹೊಳೆಯುತ್ತದೆ. ದ್ರಾಕ್ಷಿ, ಟೊಮೆಟೊ, ಕಿತ್ತಳೆ ಹಣ್ಣುಗಳನ್ನು ಕುದಿಯುವ ನೀರಿನಲ್ಲಿ ಎರಡು ನಿಮಿಷಗಳ ಕಾಲ ಇಟ್ಟು ನಂತರ ತಣ್ಣೀರಿಗೆ ಹಾಕಿದರೆ ಸಿಪ್ಪೆಯನ್ನು ಸುಲಭವಾಗಿ ಸುಲಿಯಬಹುದು. ಕಾಫಿಗೆ ಒಂದು ಚಿಟಿಕೆ ಉಪ್ಪು ಹಾಕಿ ಕಲಿಸಿ ಕುಡಿದರೆ ಕಾಫಿಯ ರುಚಿ ಹೆಚ್ಚುತ್ತದೆ. ಆಲೂಗಡ್ಡೆಯನ್ನು ಕತ್ತರಿಸಿದ ನಂತರ ನೀರಿನಲ್ಲಿ ಹಾಕಿದರೆ ಆಲೂಗಡ್ಡೆ ಕಪ್ಪಾಗುವುದಿಲ್ಲ. ಆಲೂಗಡ್ಡೆ ಬೇಯಿಸಿದ ನೀರಿನಿಂದ ಬೆಳ್ಳಿ ಮತ್ತು ಇತರ ಪಾತ್ರೆಗಳನ್ನು ಅಚ್ಚುಕಟ್ಟಾಗಿ ತೊಳೆಯಬಹುದು. ಟೀ ಸೊಪ್ಪನ್ನು ಗಾಜಿನ ಜಾಡಿಗಳಲ್ಲಿ ಹಾಕಿಟ್ಟರೆ ಟೀಯ ರುಚಿ ಹೆಚ್ಚುತ್ತದೆ. ಟೀ ಕುದಿಯುವಾಗ ಕಿತ್ತಳೆ ಸಿಪ್ಪೆ ಅಥವಾ ಏಲಕ್ಕಿ ಸಿಪ್ಪೆ ಹಾಕಿದರೆ ವಿಶಿಷ್ಟ ವಿಶಿಷ್ಟ ರುಚಿ ಸಿಗುತ್ತದೆ. ಹಾಲು ಕಾಯಿಸುವಾಗ ಆ ಪಾತ್ರೆಯಲ್ಲಿ ಒಂದು ಸ್ಟೀಲ್ ಸೌಟು ಹಾಕಿಟ್ಟರೆ ಹಾಲು ಉಕ್ಕಿ ಚೆಲ್ಲುವುದಿಲ್ಲ. ಸೊಪ್ಪು ಬೇಯಿಸುವಾಗ ಪಾತ್ರೆಯ ಮೇಲೆ ಮುಚ್ಚಳ ಇಡಬೇಡಿ. ಇದರಿಂದ ಸೊಪ್ಪಿನ ಹಸಿರು ಬಣ್ಣ ಹಾಗೇ ಇರುತ್ತದೆ. ಪಲಾವ್ ಮಾಡುವ ಮೊದಲು ಬಾಸುಮತಿ ಅಕ್ಕಿಯನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸಿಟ್ಟು ನೀರು ಬಸಿದು ಮೂರು ನಾಲ್ಕು ನಿಮಿಷಗಳ ಹಾಗೆಯೇ ಬಿಟ್ಟು ನಂತರ ಪಲಾವ್ ಮಾಡಿದರೆ ಅನ್ನ ಮುದ್ದೆಯಾಗದೆ ಉದುರುದುರಾಗಿರುತ್ತದೆ.
ದೋಸೆ ಅಕ್ಕಿಗೆ ಸ್ವಲ್ಪ ಹೆಸರುಬೇಳೆ ಹಾಕಿ ರುಬ್ಬಿದರೆ ದೋಸೆ ಮೃದುವಾಗುತ್ತದೆ. ಬಾಳೆಕಾಯಿಯನ್ನು ಹೆಚ್ಚುವಾಗ ಕೈಗಳಿಗೆ ಮಜ್ಜಿಗೆ ಸವರಿದರೆ ಕೈ ಕಪ್ಪಾಗುವುದಿಲ್ಲ. ಬೆಳ್ಳಿ ಪಾತ್ರೆಗಳನ್ನು ವಿಭೂತಿಯಿಂದ ಮತ್ತು ಸ್ಟೀಲ್ ಪಾತ್ರೆಗಳನ್ನು ಗೋಧಿ ಹಿಟ್ಟಿನಿಂದ ತಿಕ್ಕಿ ತೊಳೆದರೆ ಅವುಗಳಲ್ಲಿ ಅಂಟಿನ ಜಿಡ್ಡು ಹೋಗಿ ಪಾತ್ರೆಗಳು ಹೊಳೆಯುತ್ತವೆ. ಕೈಗಳಿಗೆ ಕೊಬ್ಬರಿ ಎಣ್ಣೆ ಹಚ್ಚಿಕೊಂಡು ಹಸಿಮೆಣಸಿನಕಾಯಿಗಳನ್ನು ಹೆಚ್ಚಿದರೆ ಕೈಗಳು ಉರಿಯುವುದಿಲ್ಲ. ತೊಗರಿಬೇಳೆ ಬೇಯಲು ಇಡುವಾಗ ಅದರ ಜೊತೆ ಒಂದು ಚೂರು ತೆಂಗಿನಕಾಯಿ ಹಾಕಿದರೆ ಬೇಳೆ ಬೇಗ ಮತ್ತು ಚೆನ್ನಾಗಿ ಬೇಯುತ್ತದೆ. ಬೇಳೆ ಮತ್ತು ಕಾಳುಗಳಲ್ಲಿ ಸ್ವಲ್ಪ ಲವಂಗ ಅಥವಾ ಬೇವಿನ ಸೊಪ್ಪನ್ನು ಹಾಕಿ ಇಟ್ಟರೆ ಬೇಳೆ ಮತ್ತು ಕಾಳುಗಳಲ್ಲಿ ಹುಳು ಆಗುವುದಿಲ್ಲ. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ kannada usefull info channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.